ತೀರಾ ಖಂಡನೀಯ. ಇದು ಲವ್ ಜಿಹಾದೇ ಅಲ್ಲ, ಇದು ವೈಯಕ್ತಿಕ ವಿಚಾರಗಳು. ಕಾಲೇಜಲ್ಲಿ ನುಗ್ಗಿ ಒಬ್ಬ ಮುಸಲ್ಮಾನ್ ಕೊಲೆ ಮಾಡ್ತಾ ಅಂತ ತಕ್ಷಣ ಲವ್ ಜಿಹಾದೇನೋ ವೈಯಕ್ತಿಕನೋ? ಹಾಗಾದ್ರೆ ನಿಮ್ಮ ಮಕ್ಕಳಿಗೆ ಈ ರೀತಿ ಕೊಲೆಗಳಾಗಿದ್ದಿದ್ರೆ ಇಷ್ಟು ಹಗುರ ಮಾತಾಡ್ತಿದ್ರ? ಕೇಂದ್ರ ನಾಯಕರಾದ ಸುರ್ಜೇವಾಲ ಹೇಳಿದ್ದಾರೆ, ಕೊಲೆ ಆದ ಒಂದೇ ದಿನಕ್ಕೆ ಅರೆಸ್ಟ್ ಮಾಡ್ಬಿಟ್ಟಿದೀವಿ ನಾವು ಕೊಲೆಗಡಕನ್ನ. ಕೊಲೆ ಆಗಕ್ಕೆ ಯಾಕೆ ಬಿಟ್ರಿ? ಇದೇ ಮಾತನ್ನ ನೀವು ವಾಪಸ್ ನಿಮಗೆ ಕೇಳ್ತೇನೆ, ನಿನ್ನ ಮಗಳು ಇದೇ ರೀತಿ ಕೊಲೆ ಮಾಡಿದ್ರೆ ಒಂದೇ ದಿನದಲ್ಲಿ ಅರೆಸ್ಟ್ ಮಾಡ್ಬಿಟ್ಟಿದ್ರೆ ಸಂತೃಪ್ತಿ ಪಡ್ಕೋತಿದ್ರ ಸುರ್ಜೇವಾಲರವರೇ? ತೀರಾ ನಾಚಿಕೆಗೇಡು ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಈ ವ್ಯವಸ್ಥೆ. ಜನ ಸಿಡಿದು ಹೇಳೋಕ್ಕಿಂತ ಮುಂಚೆನೆ ಯಾರು ಅವನ್ನ ಅರೆಸ್ಟ್ ಮಾಡಿದಿರಿ ಅವನಿಗೆ ಗುಂಡಿಟ್ಟು ಕೊಲ್ಲಬೇಕು, ಇಲ್ಲ ಅವನಿಗೆ ನೇಣಾಕ್ಬೇಕು. ಹಿಂದೂಗಳ ತಾಳ್ಮೆಯಿಂದ ಪರೀಕ್ಷೆ ಮಾಡಕ್ ಹೋಗ್ಬೇಡಿ. ಇದರ ವಿರುದ್ಧವಾಗಿ ನಾಳೆ ಸೋಮವಾರ ದಿನ ಬೆಳಿಗ್ಗೆ 10 ಗಂಟೆಗೆ ಶಿವಮೊಗ್ಗದಲ್ಲಿ ರಾಷ್ಟ್ರಭಕ್ತ ಬಳಗದಿಂದ ಬೃಹತ್ ಪ್ರತಿಭಟನೆ ಮೆರವಣಿಗೆ ನಾವು ಇಟ್ಕೊಂಡಿದ್ದೇವೆ. ಬೆಳಿಗ್ಗೆ 10 ಗಂಟೆಗೆ ದೈವಜ್ಞ ಕಲ್ಯಾಣದ ಮಂದಿರದಿಂದ ಹೊರಟು ದುರ್ಗಿಗುಡಿ ಮಾರ್ಗವಾಗಿ ಬಾಲರಾಜ ಅರಸ್ತಂಭ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳಿಗೆ ಹೋಗಿ ನಾವು ಮನವಿ ಕೊಡ್ತಾ ಇದ್ದೇವೆ. ಮೊನ್ನೆ 3 ದಿನದ ಕೆಳಗೆ ಚನ್ನಗಿರಿ ತಾಲೂಕಲ್ಲಿ ರಾಮನವಮಿ ದಿನ ಗೋಪಿ ಅನ್ನಂತ ಯುವಕನಿಗೆ, ಪಾನ್ಕಾ ಕೋಸಂಬರಿ ಹಂಚ್ತಾ ಇರಂತ ಯುವಕನಿಗೆ ಚಾಕು ಹಾಕಿದ್ದಾರೆ. 5 ಜನ ಚಾಕು ಹಾಕಿದ್ದಾರೆ. ಏನಾಗಿದೆ, ಹಿಂದೂಗಳಿಗೆ ಏನು ಮಾಡಿದ್ರು ಸಹಿಸ್ಕೋತಾರೆ ಅವರು. ಪೊಲೀಸ್ ಇಲಾಖೆ, ಕಾಂಗ್ರೆಸ್ ಸರ್ಕಾರ ನಮ್ಮ ರಕ್ಷಣೆಯಲ್ಲಿ ಇದೆ, ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಸೊಕ್ಕಿನ ದುರಂಕಾರಿ ಮುಸಲ್ಮಾನ್ ಗೂಂಡಾಗಳಿದ್ದಾರೆ. ಇದ್ರ ಬಗ್ಗೆ ಸರ್ಕಾರ ಸರಿಯಾದ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಇದು ಇಡೀ ರಾಜ್ಯದಲ್ಲಿ ಹಿಂದೂ ಸಮಾಜ ಜಾಗೃತಿ ಆದ್ರೆ ಯಾವ ಮಟ್ಟಕ್ಕೆ ಹೋಗುತ್ತೋ ಗೊತ್ತಾಗ್ಲಿಕ್ಕಿಲ್ಲ. ಈ ರೀತಿ ಎಚ್ಚರಿಕೆ ನಾನು ಕೊಡಕ್ಕೆ ಇಷ್ಟಪಡ್ತೇನೆ. ತುರ್ತಾಗಿ ಹಿಂದೂಗಳು, ಯುವಕರಿರ್ಬೋದು, ಯುವತಿಯರಿರ್ಬೋದು, ಕೊಲೆ ಸುಲಿಗೆ ಏನ್ ನಡೀತಾ ಇದೆ ಇದನ್ನ ತಕ್ಷಣ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಗಮನಿಸಬೇಕು. ಆ ದಿಕ್ಕಿನಲ್ಲಿ ಇನ್ ಮುಂದೆ ಆಗ್ಕೂಡ್ದು, ಆ ಕಡೆ ಗಮನ ಹರಿಸಬೇಕು ಅಂತ ಒತ್ತಾಯನ ಮಾಡ್ತೇನೆ.
ಸರ್, ಈಗ ನೇಹಾ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಅವರ ತಂದೆನೂ ಕೂಡ ಹೇಳಿಕೆ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿಗಳು ಹೀಗೆ ಹೇಳ್ಬಾರ್ದಾಗಿತ್ತು, ಗೃಹ ಸಚಿವರು ಹೇಳ್ಬಾರ್ದಾಗಿತ್ತು. ಆದ್ರೆ ಅದು ವೈಯಕ್ತಿಕ ಕಾರಣಗಳಿಂದ ಆಗಿದೆ ಅಂತಕ್ಕಂಥದ್ದು ಅವ್ರ ಸಮರ್ಥನೆ ಇರ್ತದೆ.
ನಾನು ಅದಕ್ಕೆ ಹೇಳ್ತಾ ಇರೋದು, ತನಿಖೆ ಮುಂಚೆನೆ ಮುಖ್ಯಮಂತ್ರಿ ಗೃಹ ಮಂತ್ರಿ ಹೇಳಿಕೆ ಕೊಡೋದಕ್ಕೆ ಇವ್ರು ಅಧಿಕಾರ ಕೊಟ್ಟಾರ ಯಾರು? ಸತ್ತಿನೋ ಹೆಣ ಇರ್ಬೇಕಾದ್ರೆ ಇವ್ರು ಹೇಳಿಕೆ ಕೊಡ್ತಾರಲ್ಲ. ಒಂದ್ ಕಡೆ ಪ್ರೀತಿ ಮಾಡ್ತಿದ್ರು, ಲವ್ ಜಹಾದಿ ಅಲ್ಲ, ಏನಾಗಾದ್ರೆ ಅವರೇ ಹೇಳ್ತಾರೆ ಪ್ರೀತಿ ಮಾಡ್ತಾ ಇದ್ದಿದ್ದು ಹೌದು, ಹಿಂದೂ ಯುವತಿನೇ ಪ್ರೀತಿ ಮಾಡ್ಬೇಕಾ? ಒಪ್ಲಿಲ್ಲ ಅಂದ್ರೆ ಚಾಕು ಹಾಕ್ಬೇಕಾ? ಎಷ್ಟ್ ಜನ ಬಲಿ ತಗೋಬೇಕು ಅಂತ ಇನ್ನು ಅನ್ಕೊಂಡಿದ್ರೆ ಇನ್ನು ಹಿಂದೂ ಹೆಣ್ಮಕ್ಳನ್ನ. ನಾನು ಅದಕ್ಕೋಸ್ಕರ ಹೇಳುದು, ಈ ಹಿಂದೂ ಸಮಾಜದ ತಾಳ್ಮೆಯನ್ನ ಪರೀಕ್ಷೆ ಮಾಡಕ್ ಹೋಗ್ತಿದ್ದಾರೆ ಕಾಂಗ್ರೆಸ್ಗರು. ವೈಯಕ್ತಿಕ ಯಾರು ಬೇಕಾದ್ರೆ ಚಾಕು ಹೋಗ್ತೀರೇನಾಗ್ರೆ? ಯಾರು ಬೇಕಾದ್ರೆ ಕೊಲೆ ಮಾಡ್ತೀರೇನು? ಯಾವ ಕಾರಣಕ್ಕೂ ಇದನ್ನ ಯಾವ ಹಿಂದೂ ಸಮಾಜ ಯಾವ ವ್ಯಕ್ತಿನೂ ಕೂಡ ಒಪ್ಪಲ್ಲ.
ಇಂಥ ಘಟನೆಗಳಿಗೆ ರಾಜ್ಯ ಸರ್ಕಾರ ಮಾತ್ರ ಹೊಣೆನ, ಕೇಂದ್ರ ಸರ್ಕಾರದ ಇಲ್ವಾ?
ನೋ, ಇದು ಲಾ ಅಂಡ್ ಆರ್ಡರ್ ರಾಜ್ಯ ಸರ್ಕಾರದ ಜವಾಬ್ದಾರಿ. ಅವ್ರು ನಮ್ ಕೈಲಿ ಆಗಲ್ಲ, ಇದನ್ನು ನೀವು ಕೇಂದ್ರ ಸರ್ಕಾರ ಮಾಡಿದ ಪತ್ರ ಬರ್ದಾಕಿ, ನಾವು ಹೇಡಿಗಳು, ನಾವು ಅಯೋಗ್ಯರು, ನಮ್ ಕೈಲಿ ಕಂಟ್ರೋಲ್ ಮಾಡಕ್ ಆಗಲ್ಲ ಹೇಳಿ.
ಈ ತರದ ಕೊಲೆ ಪ್ರಕರಣಗಳು ಕೇವಲ ಕಾಂಗ್ರೆಸ್ ಆಡಳಿತ ಸರ್ಕಾರದಲ್ಲಿ ಮಾತ್ರ ನಡೆದಿದೆಯಾ, ಬೇರೆ ಪಕ್ಷಗಳ ಸರ್ಕಾರ ಆಡಳಿತ?
ನೋಡಿ, ನಾನು ಈಗಿನ ಪ್ರಸ್ತಾಪ ಮಾಡ್ತೀನಿ, ನಾನು ಇತಿಹಾಸಕ್ಕೆ ಹೋಗ್ತಿಲ್ಲ. ಈ ಕಣ್ಣಿಂದ ನೋಡ್ತಾ ಇರೋದನ್ನ ತಡ್ಕೊಳಕ್ ಆಗ್ತಿಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಸರ್, ಧರ್ಮಸ್ಥಳ ಸೌಜನ್ಯ ಪ್ರಕರಣ ಆದಾಗ ಈಶ್ವರಪ್ಪನವರು ಸೇರಿ ಅದನ್ನು ಯಾರು ಬಲವಾಗಿ ಖಂಡಿಸಲಿಲ್ಲ ಅನ್ನೋ ಒಂದು ಆರೋಪ.
ಯಾರು ಹೇಳಿದ್ದಂಗಂತ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವ್ರು ಕೇಳಿ, ಅವ್ರಿಗೇನೇ ನಾನು ಅನುಕೂಲಗಳು ಮಾಡ್ಕೊಟ್ಟಿದ್ದೀನಿ ಅಂತ. ಅವ್ರಿಗೇನು ತನಿಖೆಗಳಾಗ್ಬೇಕಲ್ಲ, ಕೇಂದ್ರ ಸರ್ಕಾರ ಜೊತೆಗೆ ಮಾತಾಡಿ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಟ್ಟಿದ್ದೀನಿ ಅವ್ರಿಗೆ. ಇದು ಡ್ರಾಮಾ ಮಾಡಕ್ಕೆ ಈಶ್ವರಪ್ಪ ಇಲ್ಲ. ಹಿಂದೂ ಸಮಾಜಕ್ಕೆ ಅನ್ಯಾಯ ಆದಾಗ ವೈಯಕ್ತಿಕ ನನಗೋ ನನ್ನ ಹೆಂಡತಿಗೋ ನನ್ನ ಮಕ್ಕಳಿಗೋ ಆಗಿರೋಷ್ಟು ನೋವು ನನಗ ನೋವಾಗತ್ತೆ. ಬಹಿರಂಗವಾಗಿ ನಾನು ಪ್ರತಿಭಟನೆ ಮಾಡ್ತೀನಿ ಇದೇ ಕಾರಣಕ್ಕೇನೆ. ಯಾವುದೇ ಕಾರಣಕ್ಕೂ ಕೂಡ ಇದನ್ನ ಯಾರು ಒಪ್ಪಲ್ಲ.
ಸರ್, ಈಗ ಬಿಜೆಪಿ ನಾಯಕರು ನಿಮ್ಮಷ್ಟು ಉಗ್ರವಾಗಿ ಈ ವಿಚಾರನ ಪ್ರಸ್ತಾಪ ಮಾಡ್ತಾ ಇಲ್ಲ
ಹೇಳಿದ್ದನ ಹೌದು
ಬಿಜೆಪಿ ಈಗ. ಸರ್, ಈಗ
ಬಂದೆ ಒಂದ್ ನಿಮಿಷ. ಯಾಕೆಂದ್ರೆ ಒಂದ್ ಕಡೆ ಮುಸಲ್ಮಾನ್ ಗೂಂಡಾಗಳ ಭಯ, ಎಲ್ ಮೇಲೆ ನಮ್ಮ ಮನೆಗೆ ತೊಂದರೆ ಕೊಟ್ಬಿಡ್ತಾರೋ, ನಮ್ಮ ಮಕ್ಕಳಿಗೆ ತೊಂದರೆ ಕೊಟ್ಬಿಡ್ತಾರೋ, ನನಗೆ ಗುಂಡು ಗಿಂಡು ಹಾಕ್ತಾರೋ, ಬಾಂಬ್ ಹಾಕ್ತಾರೋ, ಈ ಭಯ.
ಮತ್ತೊಂದ್ ಕಡೆ ಸರ್ಕಾರ ಯಾಕ್ ಬೇಕಪ್ಪ, ನನ್ನ ಮನುಷ್ಯ ನಾವು ಸುಮ್ಮನೆ ಇದ್ರೆ ಸಾಕು ಅನ್ನಂತ ಭಾವನೆಗಳು ಬರ್ತಾ ಇದೆ. ಅನೇಕರು ಖಂಡನೆ ಮಾಡ್ತಾರೆ, ಖಂಡನೆ ಎಲ್ಲರೂ ಮಾಡಿಲ್ಲ ಅಂತ ನಾನು ಹೇಳಲ್ಲ. ಕೆಲವರು ಹೇಡಿಗಳಿದ್ದಾರೆ, ನಾನು ಇಲ್ಲ ಅಂದಿಲ್ಲ. ಅದಕ್ಕೋಸ್ಕರ ಹೇಳ್ತಿರೋದು, ನಾನೇ ಬಹಳ ಜೋರಾಗಿ ಹೇಳ್ತೀನಿ, ಈಶ್ವರಪ್ಪ ಮಾತ್ರ ಖಂಡನೆ ಮಾಡ್ತಾರೆ ಅಂತ. ನನ್ನ ರಕ್ತ ಕುದಿಯುತ್ತೆ ಹಿಂದೂಗಳು ಈ ರೀತಿ ಸಮಸ್ಯೆ ಆಗ್ತಿರ್ತಾರೆ. ಇವತ್ತಿಂದಲ್ಲ, ಮುಂಚೆಯಿಂದನೂ ನಾನು ಇದನ್ನೇ ಮಾಡ್ಕೊಂಡ್ ಬಂದಿರೋದು.
ಅಲ್ಲ ಸರ್, ಒಬ್ಬ ಹೆಣ್ಮಗಳನ್ನ ಈ ತರ ಮಾಡಿದಾಗ ಮಾನವೀಯತೆ ಇರೋರು ಯಾರು ಅದನ್ನು ಒಪ್ಪಲ್ಲ, ಎಲ್ಲರೂ ಖಂಡಿಸ್ತಾರೆ. ಇದನ್ನು ರಾಜಕೀಕರಣಗೊಳಿಸುವಂತದ್ದು ಮತ್ತೆ ಇದ್ರ ಲಾಭ ಪಡಿಲಿಕ್ಕೆ ಪ್ರಯತ್ನ ಪಟ್ಟು ನೀವು ಅಂತ ನಾನು ಹೇಳ್ತಾ ಇಲ್ಲ, ಯಾರಾದ್ರೂ ಪ್ರಯತ್ನ ಪಡುವಂತದ್ದು ಅದು ಸರಿನಾ ಅಂತ ನಮ್ಮ ಪ್ರಶ್ನೆ.
ಮುಟ್ಟಾಳ್ರು ಅವರು, ಇದನ್ನ ರಾಜಕೀಯಕ್ಕೆ ಬಳಸ್ಕೊಂಡ್ರೆ ಮುಟ್ಟಾಳ್ರು ಅಂದೆ ನಾನು. ಅದಕ್ಕೋಸ್ಕರ ಹೇಳಿದೆ, ಸ್ವಂತ ನನ್ನ ಮಕ್ಕಳಿಗಾದ್ರೆ ನೋವಾಗುತ್ತಲ್ಲ, ಅದನ್ನ ನೋವು ಅನ್ಕೋಬೇಕು ವಿನಃ ರಾಜಕಾರಣ ಮಾಡಕ್ ಹೊರಟಿದ್ದಾರೆ ಅಂತಂದ್ರೆ ತಪ್ಪು. ನಾನು ಯಾವ ಕಾರಣಕ್ಕೂ ದೇವ್ರು ಕ್ಷಮಿಸಲ್ಲ ಅದನ್ನು. ಈ ರೀತಿ ಕೊಲೆಗಳನ್ನ ರಾಜಕೀಯಕ್ಕೆ ಬಳಸ್ಕೊಂಡ್ರೆ ದೇವ್ರು ಕ್ಷಮಿಸಲ್ಲ.
ಈಗ ಮಂಗಳೂರಲ್ಲಿ
ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಮುಖ್ಯಮಂತ್ರಿಗಳು ಗೃಹ ಮಂತ್ರಿಗಳು ಆ ರೀತಿ ಹೇಳಿಕೆ ಕೊಟ್ಟಿದಾರಲ್ಲ, ಆ ಹೇಳಿಕೆ ಅವರು ವಾಪಸ್ ತಗೊಂಡು ನಾನು ಕ್ಷಮಿಸ್ಬೇಕು, ಹಿಂದೂ ಸಮಾಜದ ಮುಂದೆ ಕ್ಷಮೆ ಕೇಳ್ಬೇಕು ಅವ್ರು. ತಕ್ಷಣ ಆ ರೀತಿ ಕೊಲೆ ಮಾಡಿರಂತ ವ್ಯಕ್ತಿಗಳಿಗೆ ಏನ್ ಕಾನೂನು ತಿದ್ದುಪಡಿ ಮಾಡಿ, ಅದಕ್ಕೆ ಹೇಳಿದ್ದು ಗುಂಡಿಟ್ಟು ಕೊಲ್ಬೇಕು.
ಅಲ್ಲ, ಹಾಗೆ ಅಲ್ಲ ಸರ್,
ಯೋಗಿ ಆದಿತ್ಯನಾಥ್ ಮಾಡ್ತಿಲ್ಲ ತಡ್ರಿ, ಯೋಗಿ ಆದಿತ್ಯನಾಥ್ ಮಾಡ್ಲಿಲ್ಲ ಅಲ್ಲಿ.
ಅಲ್ಲ ಸರ್, ಆ ಗುಂಡಿಟ್ಟು ಕೊಲ್ಲೋದಾಗಿದ್ರೆ ಗುಜರಾತ್ ನಲ್ಲಿ ಸುಮಾರು ಜನ ಗುಂಡಿಟ್ಟು ಕೊಲ್ಬೇಕಾಗಿತ್ತು.
ಕೊಂದ್ರು.
ಅಲ್ಲಿ ಮುಸ್ಲಿಂ ಒಬ್ರು ಬೇರೆ ಗರ್ಭಿಣಿ ಮಹಿಳೆಯ ಮೇಲೆ ಅತ್ಯಾಚಾರ ಮಾಡಿ ಸುಪ್ರೀಂ ಕೋರ್ಟ್ ಕೂಡ ಅವರಿಗೆ ಕೇಸನ್ನು ಮತ್ತೆ ರಿಓಪನ್ ಮಾಡಿ.
ಕೊಂದ್ರು ಅಂದೆ. ಸ್ವಾಮಿ, ನಾನು ಹೇಳೋದ್ ಕೇಳ್ರಿ. ಹೌದು ನೋಡಿ, ಎರಡು ಬೇರೆ, ಎರಡು ಬೇರೆ ಕೇಳ್ರಿ, ನಡೀರಿ ಸ್ವಲ್ಪ.
ಅದ್ ಹೇಗ್ ಬೇರೆ ಆಗುತ್ತೆ ಸರ್ ಅದು?
ಯಾರು ವ್ಯವಸ್ಥಿತವಾಗಿ ಹಿಂದೂ ಸಮಾಜದ ಮೇಲೆ ಅನ್ಯಾಯ ಮಾಡಿದ್ರು ಅಂತ ಗುಂಡಗಳಿಗೆ ಯೋಗಿ ಆದಿತ್ಯನಾಥ್ ಅವರು ಗುಂಡಿಟ್ಟು ಹೊಡೆದು ತೆಗೆದ್ಬಿಟ್ರು. ಒಂದು ಘಟನೆಗೆ ಒಂದು ಗುಂಡು ತೀರ್ಮಾನ ಮಾಡಿದ್ರು ಅವರು.
ಹಾಗಾದ್ರೆ ನನ್ನ ನ್ಯಾಯಾಲಯ ಸಂವಿಧಾನ ಕೂಡ ಯಾಕೆ ಸರ್?
ತಡಿಯಪ್ಪ, ಪೂರ ನಾನು ಹೇಳೋದು ಪೂರ ಬಿಡಲ್ಲ, ನಾನೇನ್ ಬಿಡ್ಲಿ, ಪೂರ ದಯವಿಟ್ಟು ಕೇಳಿ.
ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್.
ಹಾಗಾಗಿ ಇವತ್ತು ಅಷ್ಟೊಂದು ಗುಂಡಾಗಿರಿ ಗುಜರಾತ್ ನಲ್ಲಿ ನಡೀತಾ ಇಲ್ಲ. ಕೆಲವೊಂದು ಅಕಸ್ಮಾತ್ಕಾಗಿ ಕೆಲವು ಆಗಿದ್ರೆ ಅದು ತಪ್ಪೇ, ನಾನು ಅದನ್ನು ಸರಿ, ಗುಜರಾತ್ ಅಲ್ಲೂ ಅಷ್ಟೇ, ಉತ್ತರ ಪ್ರದೇಶದಲ್ಲೂ ಅಷ್ಟೇ, ಇಡೀ ದೇಶದಲ್ಲಿ ಎಲ್ಲೇ ಆದ್ರೂ ಕೂಡ.
ಅಲ್ಲ, ನೀವು ಉತ್ತರ ಪ್ರದೇಶದ ಬಗ್ಗೆ ಹೇಳ್ತಾ ಇದ್ದೀರಿ, ನಾನು ಗುಜರಾತ್ ಬಗ್ಗೆ ಕೇಳ್ತೀನಿ. ಅಲ್ಲ ಸರ್, ಹಾಗಾದ್ರೆ ಕಾನೂನನ್ನು ಕೈಗೆತ್ತಿ ತಗೊಳ್ಳೋದಾದ್ರೆ ಸಂವಿಧಾನ ಇರೋದು ಯಾಕೆ, ಲಾ ಅಂಡ್ ಆರ್ಡರ್ ಇರೋದು ಯಾಕೆ, ನ್ಯಾಯಾಲಯ ಯಾಕೆ ಸರ್?
ನೋ, ನಾನು ಅದೇ ನೋಡಿ, ಕಾನೂನನ್ನ ಕೈ ತಗೊಂಡು ಬಂದವರಿಂದ ಅವರು ತಿದ್ದುಪಡಿ ಮಾಡ್ಕೊಂಡಿದ್ದಾರೆ. ಕೆಲವು ಕಡೆ ಬುಲ್ಡೋಸರ್ ಹೊಡೆದ್ರು ತಿದ್ದುಪಡಿ ಮಾಡಿಕೊಂಡು, ಕೆಲವು ಕಡೆ ಪೊಲೀಸ್ನವರು ತಲೆ ಹೊಡಿಬೇಕು ಕಾಲಿಗೆ ಹೊಡಿಬೇಕು ಅಂತ ಹೊಡೆದಂಗ್ ಮಾಡಿ ಎಲ್ ತೆಗಿಬೇಕು ಅಂತ ಹೊಡೆದ್ರು. ಇವ್ರು ಕಾನೂನು ಬದ್ಧವಾಗಿ ಹಿಂದೂಗಳಿಗೆ ಕೊಲೆ ಮಾಡ್ತಿದಾರಾ? ಈ ಹೆಣ್ಮಕ್ಳನ್ನ ಪೊಲೀಸ್ ಈಗ ಹುಬ್ಬಳ್ಳಿಗೆ ಹೋಗಿ ನುಗ್ಗು ಕೊಚ್ಚಾಕಿದ್ರಲ್ಲ, ಯಾವ ಕಾನೂನು ಇದೆ ಇದ್ರಲ್ಲಿ?
ಅಲ್ಲ
ಇದು ತಡ್ರಿ, ನಿಂತ ಹೇಳಿದಾಗ ಕೇಳ್ತಾ ಕೂತು ನಾನು ಬಂದಿಲ್ಲ, ನಾನು ಪೂರಾ ಕೇಳ್ರಿ, ಕುದಿಯತ್ರಿ ರಕ್ತ.
ಹೇಳಿ ಸರ್, ಹೇಳಿ ಹೇಳಿ.
ಇದಕ್ಕಿದ್ದಂಗೆನೆ ಇದು ಕಾಲೇಜ್ ಹಾಸ್ಪಿಟಲ್ ಹೋಗಿ ನುಗ್ಗು, ಆ ಕಾಲೇಜ್ ಪ್ರಿಮಿಸಸ್ ಅಲ್ಲಿ ಹೋಗಿ ಚಾಕು ಹಾಕಿದ್ದು ನಿಮ್ ಕಾನೂನು ಹೇಳುತ್ತಾ?
ಈ ರೀತಿ ಆದಂತ ಸಂದರ್ಭ ನಾಳೆ ಬೆಳಿಗ್ಗೆ ಈ ಬಜರಂಗ ದಳ ಹುಡುಗರು ಸುಮ್ಮನೆ ಕೂತ್ಕೋತಾರ? ನುಗ್ತಾರೆ. ಬಜರಂಗ ದಳ ಹುಡುಗರು ಕಾನೂನು ಕೈ ತಗೊಂಡ್ರು ಅಂತ ಸಿಟ್ ಮಾಡ್ತೀರಿ. ಮುಸಲ್ಮಾನ್ ಗುಂಡಗಳು ಕಗ್ಗೊಲೆ ಮಾಡಿದ್ರೆ ಕಾನೂನು ಲೆಕ್ಕ ಇಲ್ಲ.
ಅಲ್ಲ ಸರ್, ಯಾರು ಮಾಡಿದ್ರು ತಪ್ಪೇ.
ಇದು ಕೇಳಪ್ಪ ಪೂರ ಪ್ರಶ್ನೆ ಕೇಳಿದ್ರೆ ಉತ್ತರ ಪೂರ ಹೇಳಕ್ ಬಿಡ್ಲಿಲ್ಲ ಅಂದ್ರೆ ಯಾರು ಮಾಡಿದ್ರು ತಪ್ಪೇ.
ಅಲ್ಲ, ಹೇಳಿ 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 ಹೇಳಿ.
ಮೊದಲನೇ ತಪ್ಪೆ ಯಾರ್ದು? ಯಾರು ಕಾಲೇಜ್ಗಳನ್ನು ನುಗ್ಗಿ ಕೊಲೆ ಮಾಡ್ತಾರೋ ಅವ್ರು ತಪ್ಪಾನೆ. ಆಕ್ಷನ್ ರಿಯಾಕ್ಷನ್ ಬಂದಾಗ ಅದು ತಪ್ಪು ಅಂತ ಹೇಳಿ ಒಪ್ಕೋತೀರೇನು?
ಈ ಹಿಂದೆ ಮುಸ್ಲಿಂ ಹೆಣ್ಮಕ್ಳಿಗೆ ಕೂಡ ಹಿಂದೂ ಅವರು
ತಪ್ಪೇ, ನಾನು ಹೇಳ್ತಿಲ್ಲ.
ಈ ತರ ಕೊಲೆ ಮಾಡಿದ ಘಟನೆಗಳಿದಾವೆ.
ಮತ್ತದೇ ಹೇಳ್ತೀರಲ್ರಿ ನೀವು ತಪ್ಪೇ ಅಂತ 100 ಸರಿ ಹೇಳಿದೀನಿ. ಉದಾಹರಣೆ ಸಮೇತ ಕೊಟ್ರೆ ಸಂಬಂಧಪಟ್ಟವ್ರು ಕೊಂಡಿಟ್ಟು ಹೊಡೀರಿ.
ಅಲ್ಲ, ಅದು ಹೆಂಗ್ ಅಲ್ಲ, ಗುಂಡಿಟ್ಟು ಹೆಂಗ್ ಹೊಡೆಯಕ್ಕಾಗುತ್ತೆ ಸರ್?
ನಾನೇನ್ ಹಿಂದೆ ಮುಂದೆ ನೋಡಲ್ಲ, ಸಾಕಾಗಲ್ಲ.
ಕಾನೂನು ಅಂತ ಎಲ್ಲ ಇದೆ ಸರ್.
ಅದಕ್ಕೆ ಕಾನೂನಂತೆ ಈ ಕೊಲೆ ಖಂಡಿತ ಹೊಡಿಸ್ತಿದ್ದೆ.
ಈಗ ನೀವೇ ಗೃಹ ಮಂತ್ರಿ ಆಗಿದ್ರೆ ಗುಂಡಿಟ್ಟು ಹೊಡೆಸ್ತಿದ್ರ ಸರ್? ಏ ಇಲ್ಲ ಸರ್, ಹಂಗೆ ಈಗ ಹೇಳ್ತೀರಷ್ಟೇ ನೀವು.
ನೀವ್ ಹೇಳ್ಬೋದು, ನಾನ್ ಹೇಳಲ್ಲ, ನಾನ್ ಹೇಳಲೆ. ನಿನ್ನ ಹತ್ರ ನನಗೆ ಕುದಿಯತ್ ಹೊಟ್ಟೆ ಉರಿಯುತ್ತೆ, ನಿಮ್ ನಗು ಬರುತ್ತೆ ನಿಮಗೆ.
ಇಲ್ಲ ಸರ್, ಕಾನ್ಸ್ಟಿಟ್ಯೂಷನ್ ಒಂದು ಲಾ ಅಂಡ್ ಆರ್ಡರ್ ನ್ಯಾಯಾಲಯದಲ್ಲಿ ಇರುತ್ತೆ.
ಹ್ಞೂನ್ರಿ, ಕಾನ್ಸ್ಟಿಟ್ಯೂಷನ್ ನಾನು ಹೇಳ್ತಿರೋದು ಕಾನ್ಸ್ಟಿಟ್ಯೂಷನ್ ಪ್ರಕಾರನೇ. ಈ ರೀತಿ ಸಂವಿಧಾನ ಬಗ್ಗೆ ಸಿದ್ದರಾಮಯ್ಯ ಬಹಳ ಹೇಳ್ತಾರೆ. ಅದೇ ಸಂವಿಧಾನ ಆ ಹೆಣ್ಮಗಳಿಗೆ ನೇಹ ಕೊಲೆ ಆಯ್ತಲ್ಲ, ಒಪ್ತಾರ ಅದನ್ನ?
ಈಗ ಅವ್ರಿಗೆ ಅಲ್ಲಲ್ಲ, ಎಲ್ಲ ಕಲ್ಸ್ಕೊಂಡು ಹೋಗುವಾಗ ಅವ್ರು ಏನಾದ್ರು ಹೇಳಿ ಸರ್, ಹೇಳಿ ಸರ್, ಹೇಳಿ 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 ಸರ್,
ಛೇ ಸುಮ್ನೆ ಅಂತಾರೆ. ಯಾಕ್ರಿ ಮಾತಾಡ್ತೀವಿ ಪತ್ರಕರ್ತರಾಗಿ? ಪೂರಾ ಕೇಳಪ್ಪ, ನೀ ನಿಂದ ಹೇಳಲ್ಲ ನಾನು. ನೀ ಮಧ್ಯೆ ಮಧ್ಯೆ ಬಾಯಿ ಹಾಕಿದ್ರೆ ನಾನೇ ಹೇಳಿ. ಇದಲ್ಲ ಪದ್ಧತಿ ಇದು.
ಹೇಳಿ.
ನಿಮ್ಗೆ ಪತ್ರಕರ್ತರಿಗೆ ಪತ್ರಿಕಾ ಸ್ವಾತಂತ್ರ್ಯ ಬರ್ಬೇಕು ಅಂತ ನಾವು ಜೈಲಿಗೆ ಹೋಗಿದ್ವಿ, ಸಂವಿಧಾನ ಉಳ್ಸಕ್ತಾನೆ. ಏನ್ ಲಾಭ ಆಯ್ತು?
ಅಲ್ಲ, ಪತ್ರಿಕಾ ಸ್ವಾತಂತ್ರ್ಯ ಅಂದ್ರೆ ಪ್ರಶ್ನೆ ಕೇಳುವಂತ ಸ್ವಾತಂತ್ರ್ಯ ನಾವು ಕೇಳ್ತಾ ಇದ್ದೀವಿ, ನೀವ್ ಉತ್ತರ ಕೊಡಿ.
ನೀವು ಕೇಳೋದ್ ಬೇಡ ಅಂತಲ್ಲ, ಮಧ್ಯೆ ಮಧ್ಯೆ ಬಾಯಿ ಹಾಕೋದ್ ಸ್ವಾತಂತ್ರ್ಯ ಏನು?
ಹೇಳಿ ಸರ್, ಹೇಳಿ
ನೀವು ಕೇಳೋದಕ್ಕೆ ಕೂಡ ಸ್ವಾತಂತ್ರ್ಯ ಇದೆ.
ಹೇಳಿ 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 ಹೇಳಿ.
ಏನೇನ್ ಕೇಳ್ಬೇಕು ಪೂರ ಕೇಳ್ಬಿಡಿ, ಉತ್ತರ ಕೊಡಕ್ ಪೂರ್ಣ ಬಿಡಿ. ನಾನ್ ಮಾತಾಡ್ಬೇಕಾದ್ರೆ ಮಧ್ಯೆ ಬಾಯಿ ಹಾಕ್ಬಿಡಿ.
ಆಯ್ತು ಆಯ್ತು.
ನೋಡಿ, ಸಂವಿಧಾನಬದ್ಧವಾಗಿ ಯಾವುದೇ ವ್ಯಕ್ತಿನ ಕೊಲೆ ಮಾಡಕ್ ಅವಕಾಶ ಇಲ್ಲ. ಇಂಥ ಸಂದರ್ಭದಲ್ಲಿ ಕಾಲೇಜ್ ಪ್ರಿಮಿಸ್ ಅಲ್ಲಿ ನುಗ್ಗಿ ಎಷ್ಟು ಧೈರ್ಯ ಇರಬೇಕು. ಹೆಂಗಿದ್ರು ನಮ್ ಕಾಂಗ್ರೆಸ್ ಸರ್ಕಾರ ಇದೆ, ನಮ್ಮ ರಕ್ಷಣೆ ಕೊರತೆ, ನುಗ್ಗಿ ಕೊಲೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಇದು ತಪ್ಪು ಅಂತ ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಏನ್ ಅಧಿಕಾರ ಇದೆ? ಕಾಲಿಗೆ ಹೊಡಿಯಕ್ಕೆ ಅವಕಾಶ ಇದೆ, ಹೋಗ್ತೀರಾ? ಕಾಲಿಗೆ ಹೊಡೆದಂಗ್ ಮಾಡಿ ಮೇಲೆ ಹೊಡಿಯಕ್ ಬರಲ್ವಾ? ನನ್ ಮಗಳಿಗೂ ನಿನ್ ಮಗಳಿಗಾಗಿದ್ರೆ ನೀವು ಕಾನೂನು ಏನ್ ಮಾಡ್ತಾ ಇದೆ ಅಂತ ಕೇಳ್ತಾ ಕೂತ್ಕೋತಿದ್ರಾ? ಕಾನೂನನ್ನು ತಿದ್ದುಪಡಿ ಮಾಡೇ ಉತ್ತರ ಪ್ರದೇಶ್, ಗುಜರಾತ್ಗಳಲ್ಲಿ ಏನೇನ್ ಮಾಡ್ಬೇಕೋ ಮಾಡಿದ್ದಾರೆ, ಇನ್ನೂ ಮಾಡ್ಬೇಕು. ಕರ್ನಾಟಕ ರಾಜ್ಯದಲ್ಲಿ ಈ ರೀತಿ ಮುಸಲ್ಮಾನರ ರಕ್ಷಣೆ ಮಾಡಿಕೊಂಡ್ರೆ ಈ ರೀತಿ ನಮಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಲ್ಲ ಅಂತೇಳಿ ಮುಸಲ್ಮಾನ್ ಗೂಂಡಾಗಳು ಇಷ್ಟು ಬಾಲ ಬಿಚ್ಕೊಂಡಿರೋದು. ಈ ಬಾಲ ಕಟ್ ಮಾಡ್ಬೇಕು ಅನ್ನೋದಾದ್ರೆ ಸರ್ಕಾರ ಬಿಗಿ ಕ್ರಮ ತಗೋಬೇಕು. ಇದು ನನ್ನ ಒತ್ತಾಯ.
ಜಿಲ್ಲೆಯಲ್ಲಿ ಇರ್ತಕ್ಕಂಥ ಅನೇಕ ಸಮಸ್ಯೆಗಳಿದೆ ಮಲೆನಾಡಿಗೆ ಸಂಬಂಧಪಟ್ಟ. ಈಗ ಅರಣ್ಯ ಹೋಗಿನ ಸಮಸ್ಯೆ ಇದೆ, ಆಮೇಲೆ ಸರ್ಕಾರಿ ಕಂದಾಯ ಭೂಮಿಗಳು ಮಂಜೂರಾಗ್ತಾ ಇಲ್ಲ ಬಹಳ ವರ್ಷ. ಆ ಹೋರಾಟದಲ್ಲಿ ನೀವು 34 ವರ್ಷ ಪಾಲ್ಗೊಂಡಿದ್ದೀರಿ. ಯಾವ ವಿಚಾರಗಳು ಕೂಡ ಜಿಲ್ಲೆಯ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಚರ್ಚೆಗೆ ಬರ್ತಾ ಇಲ್ಲ, ಯಾಕೆ?
ನೋಡಿ, ಈ ಚರ್ಚೆಗಳು ಬಂದ್ರೆ 34 ವರ್ಷದಿಂದ ಕಾಂಗ್ರೆಸ್ನವರು ಆಡಳಿತ ಮಾಡಿದರೆ, ಜೆಡಿಎಸ್ ಅವರು ಆಡಳಿತ ಮಾಡಿದರೆ, ಬಿಜೆಪಿ ಅವರು ಆಡಳಿತ ಮಾಡಿದೀವಿ, ಇಲ್ಲ ಅಂತ ನಾನು ಹೇಳಲ್ಲ. ಇವು ಚರ್ಚೆಗಳಾಗೇ ಉಳಿದಿದಾವೆ, ಲಾಭ ಇಲ್ಲ.
ಬರೀ ಚರ್ಚೆಗಳಾಗೆ ಉಳಿದಿದೆ. ಇವ್ರು ಹೇಳಿದ್ರಲ್ಲ, ರಾಜಕೀಯವಾಗಿ ಬಳಸ್ಕೋಬೇಕು ಅಂತ ನಡೀತಾ ಇದೆ. ಆದ್ರೆ ಇದ್ರ ಬಗ್ಗೆ ಕಳಕಳಿ ಬೇಕು. ಕಳಕಳಿ ಇಲ್ಲ ಅಂತಂದ್ರೆ ಆಗೋದಿಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ತಿದ್ದುಪಡಿ ಆಗ್ಬೇಕು, ಇದು ಕೇಂದ್ರ ಸರ್ಕಾರದಲ್ಲಿ ಬದಲಾವಣೆಗಳಾಗ್ಬೇಕು. ಯಾಕಾಗಿಲ್ಲ? ಇದನ್ನ ಇವತ್ತಿನ ತನಕ ಬಂಗಾರಪ್ಪನ ಪೀರಿಯಡ್ ನಿಂದ ಹಿಡಿದು ಅಲ್ಲಿಂದನೂ ಬರ್ತೀನಿ ನಾನು. ಇಲ್ಲಿ ತನಕ ರಾಘವೇಂದ್ರ ಬಂದಂತ ಸಂದರ್ಭದಲ್ಲೂ, ಆಯನೂರು ಮಂಜಾಕ್ ಬಂದಂತ ಸಂದರ್ಭದಲ್ಲೂ ಕೇಂದ್ರ ಸರ್ಕಾರದಲ್ಲಿ ಏನ್ ಒತ್ತಡ ಬರ್ಬೇಕು, ಒತ್ತಡ ಬಂದಿಲ್ಲ. ನಾನು ಈ ಚುನಾವಣೆ ಮುಗಿದ ನಂತರ ನನಗೆ ವಿಶ್ವಾಸ ಇದೆ, 100ಕ್ಕೆ 100 ಗೆಲ್ತೇನೆ. ಸಂಬಂಧಪಟ್ಟ ಸಮಸ್ಯೆಗಳ ಬಗ್ಗೆ ಕೂತ್ಕೊಂಡು ಅವ್ರ ಜೊತೆ ಚರ್ಚೆ ಮಾಡ್ತೇನೆ. ಅರಣ್ಯದಿರ್ಬೋದು, VSL ಇರ್ಬೋದು, ಬೇರೆ ಬೇರೆ ಇರ್ಬೋದು, ಕೂತ್ಕೊಂಡು ಚರ್ಚೆ ಮಾಡಿ ಆ ಸಂಬಂಧಪಟ್ಟ ವ್ಯಕ್ತಿಗಳನ್ನ, ಆ ಸಂಬಂಧಪಟ್ಟ ನಾಯಕರನ್ನ ದೆಹಲಿಗೆ ಕರ್ಕೊಂಡು ಹೋಗ್ತೇನೆ. ಸಂಬಂಧಪಟ್ಟ ಮಂತ್ರಿಗಳು, ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಕೂತು ಚರ್ಚೆ ಮಾಡಿ, ನೋಡಪ್ಪ ಇಂಥ ಪರಿಸ್ಥಿತಿ ಇದೆ, ಇದನ್ನ ಹಣಕಾಸಿನ ಸಮಸ್ಯೆನಾ ಅದೊಂಥರ, ಕಾನೂನು ತಿದ್ದುಪಡಿ ಮಾಡ್ಬೇಕಾ ಅದೊಂಥರ, ಆ ದಿಕ್ಕಲ್ಲಿ ಏನ್ ಬೇಕೋ ನಾನು ಮುಂದುವರಿತೀನಿ. ಇದು ಬಿಟ್ರೆ ಏನು ಮಾಡೋದು ಬರಲ್ಲ.
ಅಮಿತ್ ಶಾ ಅವರು ತೀರ್ಥಹಳ್ಳಿ ಭೇಟಿ ಕೊಟ್ಟಾಗ ಆ ಭರವಸೆಯನ್ನು ಕೊಟ್ಟಿದ್ರು.
ನಾನು ಅದೇ ಹೇಳ್ತಿರೋದಪ್ಪ, ಮಾಡಿದ್ರು MP ಗಳು ಮಾಡ್ಬೇಕಿತ್ತು, ಕೇಂದ್ರದಲ್ಲಿ ಹೋಗಿ ಮಾಡಿಲ್ಲ. ನಾನೇ ಬಾಯ್ಬಿಟ್ಟು ಹೇಳ್ತಾ ಇದ್ದೀನಿ. ನಾನೀಗ MP ಆಗ್ತಿದ್ದಂಗೆ ಆ ದಿಕ್ಕಲ್ಲಿ ಗಮನ ಕೊಡ್ತೀನಿ.
ಸರ್, ಈಗ ತಾವು ಒಂದ್ ನಿಮಿಷ, ತಾವು ಈ ಚುನಾವಣೆಯಲ್ಲಿ ಪಕ್ಷ ಬಿಜೆಪಿ ಪಕ್ಷ ಅಂದು ರಾಜಕೀಯ ಒಂದು ಕುಟುಂಬದ ಇದನ್ನ ಕಾಂಗ್ರೆಸ್ ಸಂಸತ್ತಿನ ಅನುಸರಿಸ್ತಾ ಇದೆ, ಅದನ್ನ ಶುದ್ಧೀಕರಣ ಮಾಡುವ ಉದ್ದೇಶದಿಂದ ನಾವು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿದಿರಿ.
ಸರ್
ಈಗಾಗಲೇ ಅವರು ಕೇಳಿದ ಹಾಗೆ ಜನರ ಈ ತರದ ಬರ್ನಿಂಗ್ ಇಶ್ಯೂಸ್ಗಳು ಯಾವುದೂ ಕೂಡ ನಾವು ಈವರೆಗೆ ಪ್ರಸ್ತಾಪ ಮಾಡಿಲ್ಲ.
ನಾನು ಸ್ಪಷ್ಟವಾಗಿ ಉತ್ತರ ಕೊಟ್ಟೆ, ಮತ್ತೆ ಹೇಳ.
ಅದು ಮಾಡಲಾಗಲ್ಲ. ಈ ಮೊದಲಿನ
ನಾನು ಅದನ್ನೇ ಮುಂದಿನವ್ರು ಮಾಡಿಲ್ಲ, ನಾನೇ ಹೋಗ್ತಾ ಇದ್ದೀನಿ. ನಾನ್ ಮಾಡ್ತೀನಿ, ಹೇಗ್ ಮಾಡ್ತೀನಿ, ಸುಮ್ ಸುಮ್ನೆ ಮಾಡ್ತೀನಿ ಅಂತ ಹೇಳಲ್ಲ. VSL ಹೋಗಿದ್ದೇನೆ ಭದ್ರಾವತಿಗೆ, ಇದನ್ನ ಲೋಕಸಭೆ ಚುನಾವಣೆ ಮುಂಚೆ ಓಪನ್ ಮಾಡಿಸ್ಬಿಡ್ತೀನಿ. ರಾಘವೇಂದ್ರ ಮಾಡಿದ್ರ? ಮಾಡಿಲ್ಲ. ಆ ಯೂನಿಯನ್ ಲೀಡರ್ ಎಲ್ಲರೂ ನನ್ನ ಹತ್ರ ಬಂದಿದ್ರು. ನಾನೇನ್ ಹೇಳಿದೆ, ನಾನು ಇನ್ನೂ ಪೂರ್ಣ ಇದನ್ನ ಅರ್ಥ ಮಾಡ್ಕೊಂಡಿಲ್ಲ, ನಿಮ್ಮನ್ನು ಕರ್ಕೊಂಡು ಡೆಲ್ಲಿಗೆ ಹೋಗ್ತೇನೆ, ಸಂಬಂಧಪಟ್ಟ ಮಂತ್ರಿಗಳನ್ನ ಅಧಿಕಾರಿಗಳ ಜೊತೆ ಕೂತ್ಕೋತೇನೆ, ಚರ್ಚೆ ಮಾಡೋಣ. ಹಣಕಾಸು ಸಮಸ್ಯೆ ಇದೆಯಾ, ಮೋದಿ ಕಾಲಿ ಬಿದ್ದು ನಾನು ದುಡ್ಡು ತರ್ತೇನೆ. ಕಾನೂನು ಸಮಸ್ಯೆಗಳಿದೆಯಾ, ಕೂತ್ಕೊಂಡು ಚರ್ಚೆ ಮಾಡೋಣ. ಆಗತ್ತೆ ಅನ್ನಂಗಿದ್ರೆ ಅಲ್ಲೇ ಆಗತ್ತೆ, ಬಿಡಲ್ಲ ನಾನು ಅಂತ ಹೇಳ್ತೀನಿ. ಆಗಲ್ಲಪ್ಪ ಅಂತ ಅವರೇ ಕನ್ವಿನ್ಸ್ ಆದ್ರೆ ನಾನೇನು ಮಾಡಕ್ ಬರಲ್ಲ. ಇದಕ್ಕೆ ನಾನು ಈ ಎಲ್ಲ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆನೂ ಕೂಡ ಒಂದಲ್ಲ, ಅವ್ರು ಹೇಳಿದ ಅರಣ್ಯದಿರ್ಬೋದು, VSL ಇರ್ಬೋದು, ಈ ತರ ಬೇಕಾದಷ್ಟಿದೆ, ಅವನ್ನೆಲ್ಲವೂ ಕೂಡ ನಾನು ಬಗೆಹರಿಸೋ ಪ್ರಯತ್ನ ಮಾಡ್ತೇನೆ.
ಈಗ ಆರಗ ಜ್ಞಾನೇಂದ್ರ ಅವರು ಈಶ್ವರಪ್ಪ ಅವರ ಸ್ಪರ್ಧೆ ನಾಮಕಾವಸ್ಥೆ ಸ್ಪರ್ಧೆ, ಅವರಿಗೆ ಬೂತ್ ಅಲ್ಲಿ ಏಜೆಂಟ್ ಕೂಡ ಸಿಗೋದಿಲ್ಲ. ಹಾಗಾಗಿ ಅವರು ಈಗಲೂ ವಾಪಸ್ ನಾವು ವಿಶ್ವಾಸದಲ್ಲಿ ಅವ್ರನ್ನ ಮನವಿ ಮಾಡ್ತೀವಿ, ಮತ್ತೆ 22ನೇ ತಾರೀಕಿಗೆ ಅವರು ವಾಪಸ್ ತೆಗೆಯೋ ಸಂದರ್ಭದಲ್ಲಿ ಬರ್ಲಿ, ನಮ್ ಜೊತೆ ಸೇರ್ಕೊಳ್ಳಿ ಅಂತ ಹೇಳಿದ್ದಾರೆ.
ಆರ್ಗ ಜ್ಞಾನೇಂದ್ರಗೆ ಕುರುಡು ಕುರುಡ ಅಂತ ಕರಿತೀವಿ ನಾವು. ಇಲ್ಲಿ ಕೆಳಗಡೆ ಈ ಒಂದು ಬೂತ್ ಮಟ್ಟದ ಕಾರ್ಯಕರ್ತ ಸಭೆ ಆಯ್ತು, ಆ ಜಾಗ ಸಾಕಾಗ್ಲಿಲ್ಲ. ಮೊನ್ನೆ ನಾಮಿನೇಷನ್ ನಾನು ಇಡೀ ಜಿಲ್ಲೆನ ಎಲ್ಲರೂ ಕರೆಯಕ್ಕೂ ಹೋಗ್ಲಿಲ್ಲ. ಈ ಪತ್ರಿಕೆ ಟಿವಿನಲ್ಲಿ 12ನೇ ತಾರೀಕು ನಾಮಪತ್ರ ಸಲ್ಲಿಸ್ತೀನಿ ಅಂತಂದ್ರು. 35,000 ಜನಕ್ಕೂ ಹೆಚ್ಚಿಗೆ ಸೇರಿಸಿದ್ರು.
ಕಾರ್ಯಕರ್ತರು ಬೂತ್ಗಿಲ್ಲ ಅಂತ ಅಂದ್ಕೊಂಡು ಕುರುಡ ಕಿವಿಲು ಅವ್ರಿಗೆ ಹಿಂದುತ್ವಕ್ಕೆ ಜಯವಾಗಲಿ ಅಂತ ಕೂಗ್ತಾ ಇದ್ರಲ್ಲ ಅವರೆಲ್ಲರೂ ಕೂಡ, ಕಿವುಡ ಕುರುಡನ ಕಣ್ಣಿಂದ ನೋಡ್ಬೇಕಲ್ವಾ? ಇಂಥ ನಮ್ ಗೃಹ ಮಂತ್ರಿ ನಾವು ಮಾಡ್ಕೊಂಡಿದ್ವಲ್ಲ, ನನಗೆ ನಾಚಿಕೆ ಆಗ್ತಾ ಇದೆ ಇವಾಗ. ಯಾರ್ಯಾರು ಬಿಜೆಪಿನಲ್ಲಿ ಇದ್ದಂತ ಪ್ರಮುಖ ಕಾರ್ಯಕರ್ತರು ಅನೇಕರು ನಮ್ ಜೊತೆ ಬಂದಿದಾರಲ್ಲ, ಅವ್ರನ್ನ ಹೋಗಿ ರಿಪೇರಿ ಮಾಡ್ಕೊಂಡದೆ ಅರ್ಧ ಅರ್ಧ ಗಂಟೆ ಅವ್ರ ಮನೆಗೆ ಕೂತ್ಕೋತಾರೆ. ಎಂದಾದ್ರು ಅವ್ರ ಮನೆಗೆ MP ಹೋಗಿದ್ರ ಒಂದ್ಸರಿನಾರು? ಇಡೀ ಜಿಲ್ಲೆನಲ್ಲಿ ಭಾರತೀಯ ಜನತಾ ಪಾರ್ಟಿಯ 60%ಗೂ ಹೆಚ್ಚಿಗೆ ಕಾರ್ಯಕರ್ತರು ನಮ್ ಜೊತೆ ಬಂದ್ಬಿಟ್ಟಿದ್ದಾರೆ ಈಗಾಗ್ಲೇ. ಅವ್ರ ಮನೆ ಹೋಗ್ತಾರೆ, ಪ್ರಮುಖರ ಮನೆಗೆ. ಯಾಕಪ್ಪ ಅವ್ರ ಜೊತೆ ಹೋಗ್ತಿದ್ಯಾ, ಬಾ ಬಿಜೆಪಿಗೆ, ಬಾ ಬಿಜೆಪಿಗೆ. ಇವ್ರಿಗೆ ಅದಕ್ಕೆ ಹೇಳ್ತಾರೆ ಕುರುಳಿದೆ. ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದಂತ ಸಂದರ್ಭದಲ್ಲಿ ಮುಂದಿನ ಚುನಾವಣೆ ನನ್ನ ಕತೆ ಏನು, ಈ ಭಯ ಇವ್ರಿಗೆ ಹುಟ್ಟಿದೆ. ಇದು MP Raghavendra ಅವರು ಈ ಚುನಾವಣೆ ಸೋತೋಗ್ತೀನಿ ಅಂತ ಭಯ ಅವ್ರಿಗೆ ಹುಟ್ಟಿದೆ. ಹಾಗಾಗಿ ಬಾಯಿ ಬಂದಂಗೆ ಮಾತಾಡಿದೆ, ತಲೆ ಕೆಟ್ಟು ಹುಚ್ಚಿಡ್ದೋಗಿದೆ. ನಾನು ಅದಕ್ಕೋಸ್ಕರ ಉತ್ತರ ಕೊಡಲ್ಲ. ಉತ್ತರ ಚುನಾವಣೆಯಲ್ಲಿ ಮತದಾರರೇ ಕೊಡ್ತಾರೆ. ನನಗೆ ಗೆಲ್ಲಿಸ್ತಾರೆ ಅಂತ ವಿಶ್ವಾಸ ನನಗಿದೆ.
ಸರ್, ನೀವು ಗೆಲ್ತೀವಿ ಅನ್ನೋ ವಿಶ್ವಾಸ ಇದೆ ಅವರಿಗೆ. ಈಶ್ವರಪ್ಪ ಅವ್ರ ಸೋಲನ್ನು ನನಗೆ ನೋಡಕ್ಕಾಗಲ್ಲ ಅಂತ ಹೇಳ್ತಾರೆ.
ನನ್ಗೂ ಅದೇ ಆಸೆ, ನನ್ ಸೋಲ್ ನೋಡ್ಬಾರ್ದು ಅವರು, ನನ್ ಗೆಲುವೇ ನೋಡ್ಬೇಕು ಅವರು. ಅದ್ರಾಗೆ ಅನುಮಾನ ಇಲ್ಲ. ಪ್ರಾಮಾಣಿಕವಾಗಿ ಅವ್ರು ಹೇಳಿದ್ದಾರೆ. ನಾನು ಇನ್ನೊಂದು ಪ್ರಾಮಾಣಿಕ ನನ್ಗೆ ಹೇಳಿದ್ದೀನಿ ನಾನು, ಅವ್ರು ಮುಂದಿನ ಚುನಾವಣೆ ನಿಲ್ಲಲ್ಲ ಅಂತ ಹೇಳಿದ್ದಾರೆ. ಇದು ಸಿದ್ದರಾಮಯ್ಯ ಬಹಳ ಸರಿ ಹೇಳಿದ್ದಾರೆ. ಹಿಂಗೆ ಜನರು ಸುಳ್ಳು ಹೇಳ್ತಾರೆ. ಆದ್ರೆ ಮತ್ತೆ ನಾನು ಬಿಜೆಪಿ ಬರ್ತೇನೆ, ಗೆದ್ದ ತಕ್ಷಣ ನನ್ನ ತಾಯಿ ಭಾರತೀಯ ಜನತಾ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿ ಕಾಲಿಗೆ ಬಿದ್ದು ಬಿಜೆಪಿ ಬಂದು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡಿ ಮುಂದಿನ ಚುನಾವಣೆ ಜ್ಞಾನೇಂದ್ರ ಗೆಲ್ಲಿಸಿ ಈ ರೀತಿ ಇನ್ನು ಅನೇಕ ಸಮಸ್ಯೆಗಳಿದಾವಲ್ಲ, ಅದನ್ನು ಪರಿಹಾರ ಮಾಡೋದಕ್ಕೆ ಅವನ್ನೂ ಬಳಸ್ಕೋತೇನೆ.
ಸರ್, ಈಗ ಭಾರತದ ಆರ್ಥಿಕ ಪರಿಸ್ಥಿತಿ ಸದೃಢವಾಗಿದೆ ಅನ್ನೋದಾದ್ರೆ GST ಮೂಲಕ ವಿಪರೀತ ತೆರಿಗೆ ಆಗ್ತಾ ಇರೋದ್ರ ಬಗ್ಗೆ, ಇನ್ಫ್ಲೇಷನ್ ಗಿಂತ GST ತೆರಿಗೆ ಜಾಸ್ತಿ.
ನಾನು ಹೇಳೋದ್ ಕೇಳಿ, ಇವೆಲ್ಲ ನಿಮ್ಮಂತ ಬುದ್ಧಿವಂತರಿಗೆ ಮಾತ್ರ ಗೊತ್ತು. ಆ ಹಳ್ಳಿಯ ಜನಕ್ಕೆ ಏನ್ ಗೊತ್ತು? ಅವ್ರಿಗೇನು ಗೊತ್ತಿಲ್ಲ. ಅವ್ರಿಗೆ ಗೊತ್ತಿರೋದು ಹಿಂದುತ್ವ, ಇದು ಅನ್ಯಾಯ ಆಗ್ತಾ ಇದೆ, ಕುಟುಂಬ ರಾಜಕಾರಣ, ಇದ್ಯಾವುದೇ ಕಾರಣಕ್ಕೂ ನಾವು ಒಪ್ಪಲ್ಲ. ಈ ದಿಕ್ಕಲ್ಲಿ ಏನ್ ಚರ್ಚೆ ಆಗ್ತಾ ಇದೆ, ಅವ್ರ ಧ್ವನಿಯಾಗಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಇವೆಲ್ಲ ಬಹಳ ಬುದ್ಧಿವಂತರದು, ವೋಟ್ ಮಾಡಕ್ ಬರ್ದೇ ಇರೋರ್ ಚರ್ಚೆ ಅದು. ಬಿಡಿ, ಆಮೇಲೆ ನೋಡೋಣ ಅದು.
ಸರ್, ಈ ಚುನಾವಣೆ ಚಿಹ್ನೆ ಬಗ್ಗೆ ತಾವು ಮೊನ್ನೆ ಒಂದು ಮಾತು ಹೇಳಿದ್ದೀರಾ, ಅದು ಇಲ್ಲಿ ಯಾವ ಚಿಹ್ನೆ ಸಿಗುವುದು ಅಂತ ಹೇಳ್ಬೋದು?
ಗೊತ್ತಿಲ್ಲ ನನಗೆ.
ಅದು
ಚುನಾವಣಾ ಆಯೋಗ ಯಾವ್ದು ಕೊಡುತ್ತೋ ಅದು ತಗೊಂತೀನಿ ನಾನು. ನನಗೆ ಗೊತ್ತಿಲ್ಲ, ಯಾಕೆಂದ್ರೆ 22ನೇ ತಾರೀಕು ಮಧ್ಯಾಹ್ನ 3 ಗಂಟೆ ತನಕ ವಿಡ್ರಾಯಲ್ಸ್ಗೆ ಅವಕಾಶ ಇದೆ. ಪಾಪ ಬಹಳ ಜನ ಕಾಯ್ತಾರೆ ಬಿಜೆಪಿಯವರು, ಈಶ್ವರಪ್ಪ ವಿಡ್ರಾ ಮಾಡ್ತಾರೆ, ಈಶ್ವರಪ್ಪ ವಿಡ್ರಾ ಯಾಕೆ ಕಾಯ್ತಿದ್ದೀರಿ? ಈಗಾಗಲೇ ಸೋಲಿನ ಭೀತಿ ಶುರು ಆಯ್ತಾ ನಿಮಗೆ? ಈ ಸೋಲಿನ ಭೀತಿ ಇಲ್ಲ ಅಂತಂದ್ರೆ ಎಲ್ಲಾರಿಂದನೂ ಪ್ರೆಷರ್, ಕೇಂದ್ರದ ನಾಯಕರಿಂದ ಹಿಡಿದು ಪರಿವಾರ ಪ್ರಮುಖರಿಂದ ಹಿಡಿದು ಎಲ್ಲರ ಹತ್ರನೂ ಹೇಳ್ಸದೆ ಹೇಳ್ಸ, ಅಪ್ಪ ಕೈ ಮುಗಿತೀನಿ ಅನ್ನೋ ಸುದ್ದಿ ಬರಬೇಡಿ, ನಾನು ನಿಲ್ಲೋನೆ. ಆಗ್ತಾ ಇರೋಂಥ ಅನ್ಯಾಯವನ್ನು 30-35 ವರ್ಷ ತಪಸ್ ಮಾಡಿ ಈ ಕಟ್ಟಿರಂತ ಪಾರ್ಟಿ ಇದು, ಇಲ್ಲಿ ನೋಡ್ಕೊಂಡು ನಾನು ಸುಮ್ಮನೆ ಕೂಡಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಸ್ಪರ್ಧೆ ಮಾಡ್ತೀನಿ ಅಂದ್ರೆ ಇಲ್ಲ ಇಲ್ಲ ನೀವು ಹೇಳ್ತಿರೋದೆಲ್ಲ ಸರಿ, ಅವ್ರು ಹೇಳೋದು ವಾದ, ನೀವು ಕುಟುಂಬ ರಾಜಕಾರಣ ಒಂದೇ ಅಪ್ಪ ಮಕ್ಕಳ ಕೈಲಿರೋದು ಹೌದು, ಇದು ನಾವು ಒಪ್ಪಲ್ಲ. ಜ್ಞಾನೇಂದ್ರ ನಮ್ಮನೆಗೆ ಬಂದಿದ್ರು, ನನಗೆ ಅವರು ಶಂಕರ್ ಮೂರ್ತಿಯವ್ರ ಮಗ ಅರುಣ, ರವಿಕುಮಾರ್ MLC, 3 ಜನ ನಮ್ಮ ಮನೆಗೆ ಬಂದಿದ್ರು. ನಾನೆಲ್ಲ ಹೇಳಿದೆ, ನೋಡಪ್ಪ ಹಿಂಗಿದೆ ಪರಿಸ್ಥಿತಿ, ಹೆಣ್ಮಕ್ಳು ಇಡೀ ರಾಜ್ಯದಲ್ಲಿ ನೋವು ಅನುಭವಿಸ್ತಾ ಇದ್ದಾರೆ, ಯಾರ್ಯಾರ ಹೆಣ್ಮಕ್ಳು ಇವ್ರು ಪ್ರಿಫರೆನ್ಸ್ ಕೊಟ್ಟಿದ್ದಾರೆ, ಯಾವ ಯಾವ ಹೆಣ್ಮಕ್ಳಿಗೆ ಅನ್ಯಾಯ ಮಾಡಿದ್ದಾರೆ ಅದನ್ನು ಹೇಳಿದ್ದೀನಿ. ಹಿಂದುತ್ವದ ಬಗ್ಗೆ ಎಲ್ಲಾರನ್ನೂ ಪಕ್ಕಕ್ಕೆ ಸರಿಸ್ಬಿಟ್ಟಿದ್ದಾರೆ. ಈಗ ಇರ್ಬೇಕಾರೆ ಇದು ನೋಡ್ದೆ ಸುಮ್ನೆ ಕೂತ್ಕೊಂಡ ನಾನು ಅಂದೆ. ನಾನು ನೀವ್ ಹೇಳ್ತಿರೋದು ಎಲ್ಲವೂ ಸರಿ, ಆದ್ರೂ ನಿಂತ್ಕೋಬೇಡಿ. ಈ ಬಂಡವಾದಕ್ಕೆ ಏನ್ ಹೇಳಿ ನಾನು?
ಸರ್, ಹೆಣ್ಮಕ್ಳಿಗೆ ಯಾರ್ಯಾರಿಗೆ ತೊಂದರೆ?
ಬೇಡಪ್ಪ, ನನ್ ವಿವರಕ್ಕೆ ಹೋದ್ರೆ ನಿಮಗೂ ಗೊತ್ತು, ನನಗೂ ಗೊತ್ತು. ನಿಮಗೆ ಗೊತ್ತಿಲ್ಲ ಅಂತ ದೇವರಣೆ ಮಾಡಿ ಹೇಳ್ತೀರಾ?
ಅಲ್ಲ, ಯಾರು ಅನ್ನೋದು ಬೇಕು.
ನಿಮಗೆ ಗೊತ್ತಿಲ್ಲ ಅಂದೆ ನೋಡ, ವಂಚನೆ ಮಾಡ್ಕೋಬೇಡಿ, ಇದು ಆತ್ಮ ವಂಚನೆ ಬಿಡಿ, ಬೇಡ.
ಗೊತ್ತಿಲ್ಲ. ಏನೋ ಗೊತ್ತಿಲ್ಲ. ಇಲ್ಲ, ನಮ್ಗೆ ಗೊತ್ತಿಲ್ಲ.
ಅಥವಾ ಪ್ರತಾಪ್ ಸಿಂಹ ಅವ್ರ ಬಗ್ಗೆ ನಿಮ್ಗೆ ಹೇಳಿದ್ರು. ಇವಾಗ ಅವರೆಲ್ಲ ಕೂಡ ನಿಮ್ಗೆ ಏನ್ ಹೇಳ್ತಾರೆ? ಏನಾದ್ರು ಸಜೆಸ್ಟ್ ಮಾಡೋದು ನೀವು?
ದಿನಾ ಫೋನ್ ಮಾಡ್ತಾರೆ, ದಿನ ಹಿಂದುತ್ವ ಉಳಿಬೇಕು, ನೀ ತಗೊಂಡಿರೋ ಸ್ಟ್ಯಾಂಡ್ ಸರಿ ಇದೆ. ಅದು ನೇರ ಬರಕ್ ಸಮಸ್ಯೆಗಳಿವೆ, ಬೇರೆ ಬೇರೆ ಸಮಸ್ಯೆ, ನನಗೂ ಅರ್ಥ ಆಗುತ್ತೆ. ಅವ್ರು ಯಾರು ಹೇಳ್ಬೇಕು, ಫೋನ್ ಮಾಡಿ ತಿಳಿಸ್ತಾ ಇದ್ದಾರೆ, ನೀವು ಹಿಂದುತ್ವ ಓಡಿಸಿ, ನೀವು ಓಡಾಟ ಮಾಡಿ, ಅಪ್ಪ ಮಕ್ಕಳು ಇರೋ ಕೈಲಿರುವಂತ ಪಾರ್ಟಿನ ಮುಕ್ತ ಮಾಡಿ, ಎಲ್ಲರೂ ಹೇಳ್ತಾ ಇದ್ದಾರೆ. ಯಾರು ನನ್ಗೆ ಹಿಂದೆ ಮುಂದೆ ನೋಡಿಲ್ಲ. ಮತ್ತೆ ಮತ್ತೆ ಹೇಳ್ತೀನಿ, ಈ ರೀತಿ ಪ್ರಮುಖರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಿಂದುತ್ವ ಉಳಿಬೇಕು, ಅಪ್ಪ ಮಕ್ಕಳು ದೂರ ಸರಿಸಬೇಕು ಅಂತ ಒಬ್ರು ಕೂಡ ಚುನಾವಣೆ ನಿಲ್ಬೇಡಿ, ನೀವು ತಗೊಂಡಿರಂತ ದಿಟ್ಟ ಹೆಜ್ಜೆ ಸರಿ ಇದೆ, ನೀವು ನುಗ್ಗಿ ಗೆಲ್ತೀರಿ, ಇದು ನನಗೆಲ್ಲರೂ ಹೇಳ್ತಾರಂತ ಮಾತು.
ಈಗ
ಸರ್, ಅದಕ್ಕೆ ಪೂರಕವಾಗಿ ಸರ್, ಈಗ ನಿಮ್ಮಲ್ಲಿ ಮುಖಂಡರು, ನಿಮ್ಮ ಸಮಕಾಲೀನ ಎಲ್ಲ ಸ್ನೇಹಿತರು, ನಾಯಕರು ಎಲ್ಲರೂ ನಿಮ್ಮನ್ನು ಬೆಂಬಲ ಮಾಡ್ತಾ ಇದ್ದಾರೆ ಅಂದ್ರೆ ಅವರೆಲ್ಲರೂ ಸೇರಿ ಬಿಜೆಪಿ ದುರ್ಬಲಗೊಳಿಸ್ತಾ ಇದಾರ?
ಇಲ್ಲ, ಅವರೆಲ್ಲ ಸೇರಿ ಪಕ್ಷ ಕಟ್ಟಿರೋದೇ. ಆದ್ರೆ ಈ ಸಿದ್ಧಾಂತ, ಇದು ಅನ್ಯಾಯ ಯಾವಾಗ ಆಗಿದ್ದು? ಈ ಚುನಾವಣೆಯಲ್ಲಿ ವಿಜೇಂದ್ರ ರಾಜ್ಯದ ಅಧ್ಯಕ್ಷನ ಹೆಂಗಾದ್ರು 6 ತಿಂಗಳು ಖಾಲಿ ಇತ್ತು ಅಧ್ಯಕ್ಷ ಸ್ಥಾನ, ಅಧ್ಯಕ್ಷ ಸ್ಥಾನ ಭರ್ತಿ ಮಾಡಿ, ಅಧ್ಯಕ್ಷ ಸ್ಥಾನ ಭರ್ತಿ ಮಾಡಿ, ಇವ್ರಿಗೆ ಒಪ್ತಿಲ್ಲ ಯಡಿಯೂರಪ್ಪನವರು. ದೆಹಲಿ ಹೋಗಿ ಕೂತ್ಕೊಂಡು ಹಠ ಮಾಡಿ 6 ತಿಂಗಳಾದ ಮಗನ್ನೇ ಮಾಡ್ಕೊಂಡ್ ಬಂದ್ರು. ಅಲ್ಲಿಂದ ಶುರು ಆಯ್ತು. ಅದಾಗ್ತಿದ್ದಂಗೆ ಯಾರನ್ನೂ ಕೇಳದೆ ರಾಜ್ಯ ಪದಾಧಿಕಾರಿಗಳನ್ನ ಅನೌನ್ಸ್ ಮಾಡಿದ್ರು. ಅದನ್ನು ಒಳೊಳಗೆ ಎಲ್ಲರೂ ವಿರೋಧ ಮಾಡಿದ್ರು. ಅದಾದ ನಂತರ ಕ್ಯಾಂಡಿಡೇಟ್ಗಳು ಇಷ್ಟ ಬಂದಾರೆಲ್ಲ ಕೊಟ್ಕೊಂಡ್ರು. ಇದೆಲ್ಲ ನೋಡ್ತಾ ಸುಮ್ಮನೆ ಕೂತ್ಕೊಂಡು ಬೇಡ ಅನ್ನೋದು ಉದ್ದೇಶಕ್ಕೆ ಅವ್ರು ಯಾರು ದುರ್ಬಲರು ಅಲ್ಲ. ಅವರು ನೀವ್ ಹೇಳಿದ್ರಲ್ಲ ಕಾನೂನು ಸಿದ್ಧಾಂತ, ಆ ಸಿದ್ಧಾಂತದಲ್ಲಿ ಇರೋರು. ನಾನು ಸಿದ್ಧಾಂತದಲ್ಲಿ ಇದ್ದೋನೆ. ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್, ಹಿಂದುಳಿದವರು, ದಲಿತರು, ಇಡೀ ರಾಜ್ಯದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸಮಾವೇಶ ಆಯ್ತು. ತಡ್ಕೊಳಕ್ಕಾಗ್ಲಿಲ್ಲ ಯಡಿಯೂರಪ್ಪನವ್ರಿಗೆ. ಈ ಹಿಂದುಳಿದವರು ದಲಿತರು ಕೇಳಿದೆ ನಾನು, ಬೇಡ ನಿಮಗೆ ಅಂತ. ಇಲ್ಲ ನಂಗೆ ಗೊತ್ತಿಲ್ಲ, ನಿಲ್ಲಿಸ್ಬೇಕು. ಅಮಿತ್ ಶಾ ಹತ್ರ ಹೋಗಿ ಕಂಪ್ಲೇಂಟ್ ಮಾಡಿದ್ರು. ಆಮೇಲೆ ಓ ಚೋಟದ ಯಾರಂತ ಬಿಟ್ಟೆ. ರಾಜ್ಯದ KGP ಅವ್ರು ಕಟ್ಟಿದ್ರು. ನನಗೆ ಎನರ್ಜಿ ಮಿನಿಸ್ಟರ್ ಆಗಿದ್ದೆ, ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ರಾಜ್ಯ ಅಧ್ಯಕ್ಷ ಆಗಪ್ಪ ಅಂದ್ರು. ಅಧ್ಯಕ್ಷ ಆದೆ. ಪಕ್ಷದ ತೀರ್ಮಾನಕ್ಕೆ ಹಿಂದೂ. ಮೊನ್ನೆ ಚುನಾವಣೆ MLA ಚುನಾವಣೆ ಸ್ಪರ್ಧೆ ಮಾಡ್ಕೊಡುದು ನನಗೂ ಜಗದೀಶ್ ಶೆಟ್ಟರ್ ಇಬ್ಬರು ಹೇಳಿದ್ರು. ನಾನು ಸ್ಪರ್ಧೆ ಮಾಡ್ಲಿಲ್ಲ. ಆದ್ರೆ ಯಾವಾಗ್ಲೂ ಕೂಡ ಇದು ಇಷ್ಟು ದುಸ್ಥಿತಿಗೆ ಬಿಜೆಪಿ ಬಂದಿರ್ಲಿಲ್ಲ. ಹಿಂದುತ್ವದ ಎಲ್ಲಾ ಪ್ರಮುಖರು ಅವಕಾಶಗಳು ಇತ್ತು, ಇಲ್ಲ ಅಂತಲ್ಲ. ಒಂದೇ ಕುಟುಂಬದಲ್ಲಿ ಕೈ ಇರ್ಲಿಲ್ಲ, ಅಪ್ಪ ಮಗ ಇನ್ನೊಬ್ಬ ಮಗ, 3 ಜನ ಕೈಲಿ ಇರ್ಲಿಲ್ಲ. ಹಾಗಾಗಿ ಇದು ತಡ್ಕೊಳ್ಳಾರ್ದೆ ಈ ಚುನಾವಣೆ ಸ್ಪರ್ಧೆ ಮಾಡಿದೀವಿ.
ಈಗ ತಮ್ಮ ಬೆಂಬಲಕ್ಕಿರುವಂತಹ ಈ ಮುಖಂಡರುಗಳು ಬಹಿರಂಗವಾಗಿ ತಮ್ಮ ಜೊತೆ ಪ್ರಚಾರಕ್ಕೆ ಬರ್ತಾ ಇಲ್ಲ. ಸರಿಸುಮಾರು 16 ಲಕ್ಷ ಜನ ಮತದಾರರನ್ನ ತಾವು ಈ ಅವಧಿಯಲ್ಲಿ ಏಕಾಂಗಿಯಾಗಿ ಭೇಟಿ ಮಾಡುತ್ತಾರೆ.
ನಾನು ಏಕಾಂಗಿ ಅಲ್ರಿ, ಮೊನ್ನೆ 3.5 ಲಕ್ಷ ಜನ ಬಂದಿದ್ರು, ನಾನು ಕರೀದೆ ಬಂದಿದ್ರು.
ಸ್ಟಾರ್ ಕ್ಯಾಂಪೇನರ್
ಅಘೋಷಿತ ಇವರೆಲ್ಲರೂ ಸ್ಟಾರ್ ಕ್ಯಾಂಪೇನರ್ಗಳೇ. ಸಾಮಾನ್ಯ ಕಾರ್ಯಕರ್ತೇ ನನ್ನ ಸ್ಟಾರ್ ಕ್ಯಾಂಪೇನ್ಗಳು. ಮತದಾರರಿದಾರಲ್ಲ, ಆ ಮತದಾರರು ಏನಂತ ಕರಿಬೇಕೆ? ದೇವರಾಜ ಅರಸೇನ ಕರಿತಿದ್ರು ನೋಡ್ರಿ, ಅಲ್ಲಲ್ಲ, ಅಲ್ಲ, ಅವರು ಕಣ್ಣಿಗೆ ಕಾಣದೇ ಇರಂತ ಮತದಾರರು ಅಂತ ನೋಡ್ರಿ, ದೇವರಾಜ ಅರಸು ಹೇಳಿದ್ರು.
ಮತದಾರರು.
ಅಘೋಷಿತ.
ಅದೃಶ್ಯ ಮತದಾರರು, ಅದೃಶ್ಯ ಮತದಾರರು ನನ್ನ ಜೊತೆಗಿದ್ದಾರೆ. ಇವತ್ತು ಯಾರೋ ಹೇಳ್ತಾ ಇದ್ರು ಆಟೋ ರಿಕ್ಷಾದವರು ಅವರಾಗವರೇ ಈಶ್ವರಪ್ಪಂಗೆ ಓಟ್ ಕೊಡಿ ಸರ್, ಆಟೋ ರಿಕ್ಷಾದಲ್ಲಿ ಬರುವಂತ ಪ್ರಯಾಣಿಕರಿಗೆ ಆಟೋ ರಿಕ್ಷಾ ಡ್ರೈವರ್ಗಳು ಹೇಳ್ತಾರೆ. ಕೇಳಿದ್ರೆ ಎಂತಾದ್ರು ಇದನ್ನ? ಹೋಟೆಲ್ ಇರೋ ಮಾಣಿ ಕಾಫಿ ಕೊಡ್ತಾ ಕೇಳ್ತಾನೆ, ಯಾರಿಗೆ ಓಟ್ ಕೊಡ್ತೀರಿ ಸರ್? ಏನಪ್ಪ ಯಾರಿಗೆ ಕೊಡ್ಬೇಕಪ್ಪ? ಈಶ್ವರಪ್ಪಂಗೆ ಕೊಡಿ ಸರ್. ಸಾಮಾನ್ಯ ಜನ ಅವರಿಗೆ ರಾಜಕೀಯ ಪ್ರಜ್ಞೆ ಅನ್ನೋದಕ್ಕಿಂತಲೂ ಕೂಡ ಧರ್ಮ ಉಳಿಬೇಕು, ಈ ಲೆಕ್ಕದಲ್ಲಿ ಎಲ್ಲರೂ ಇದ್ದಾರೆ. ಹಾಗಾಗಿ ನನಗೆ ಅವರೆಲ್ಲರೂ ಕೂಡ ಬೆಂಬಲ ಕೊಡ್ತಾರೆ. ಅವರೇ ನನ್ನ ಸ್ಟಾರ್, ಈ ಹೋಟೆಲ್ ಸಪ್ಲೈಯರೇ ನನ್ನ ಸ್ಟಾರ್ ಕ್ಯಾಂಪೇನರ್, ಆಟೋ ರಿಕ್ಷಾ ಡ್ರೈವರೇ ನನ್ನ ಸ್ಟಾರ್ ಕ್ಯಾಂಪೇನರ್. ದೊಡ್ಡ ದೊಡ್ಡವರು ಬಂದು ಭಾಷಣಗಳು, ಅಲಂಕಾರ ಬೇಕಾದಷ್ಟು ಆಗ್ಬೋದು. ಅವ್ನ್ ಕುಂತಲ್ಲೇನೆ ಅವ್ನ್ ಕೆಲಸ ಅವ್ನ್ ಕಾಯಕ ಮಾಡ್ತಾ ಮಾಡ್ತಾನೆ ನನ್ನ ಬಗ್ಗೆ ಪ್ರಚಾರ ಮಾಡ್ತಾರಲ್ಲ, ಅಂತ ಕಾರ್ಮಿಕರಿಗೆ, ಅಂತ ಯುವಕರಿಗೆ ಸಾಷ್ಟಾಂಗ ನಮಸ್ಕಾರಗಳು ಸಲ್ಲಿಸ್ತೀನಿ. ಇದ್ರಾಗೆ ನನ್ನ ಮನ ಇದೆ.
ರಾಜ್ಯದ ಫಲಿತಾಂಶ ಏನಾಗಿದೆ? ರಾಜ್ಯ ಮಟ್ಟದಲ್ಲಿ
ನನ್ನ ಆಸೆ 27ಕ್ಕೆ 27 ಬಿಜೆಪಿ ಗೆಲ್ಲಬೇಕು, ಒಂದು ಇಂಡಿಪೆಂಡೆಂಟ್ ಆಗಿರ್ಬೇಕು, ನಾನ್ ಗೆಲ್ಲಬೇಕು, 28 ಜನ ಹೋಗಿ ನರೇಂದ್ರ ಮೋದಿ ಕೈ ಎತ್ತಬೇಕು. ಗೊತ್ತಿಲ್ಲ ಮತದಾರ ಏನ್ ಪರಿಸ್ಥಿತಿ ಇದೆ ಅಂತ, ನೋಡೋಣ ಸರ್ ಫಲಿತಾಂಶ ಬರ್ತದೆ.
ಸರ್, ಈಗ
3 ಜನ ಮುಖ್ಯಮಂತ್ರಿಗಳು, ಅರ್ಧ ಮುಖ್ಯಮಂತ್ರಿ ಅವರು ಬಂದವ್ರು ಏನು ಉಳಿದವರೆಲ್ಲ ಬಾಯಿ ಮುಚ್ಕೊಂಡಿದ್ರು. ಯಡಿಯೂರಪ್ಪನವ್ರು ಉಸಿರಾಡ್ಲಿಲ್ಲ ನನ್ ಬಗ್ಗೆ. ಈ ಪತ್ರಕರ್ತರು ಕೇಳಕ್ ಹೋದ್ರೆ ಪ್ರಶ್ನೆ ಬಾಗ್ಲಕ್ಕೊಂಡ್ರು, ಗ್ಲಾಸ್ ಏರ್ಸ್ಕೊಂಡ್ರು. ಇವನಿಗೆ ಸೊಕ್ಕು ಬಂದಿತ್ತು, ಚೀಟಿ ಹಂಚಾಕಿಲ್ಲ. ನಾನು ಬಂದು ನೋಡ್ಲಿ ತೀರ್ಥಹಳ್ಳಿ ಒಂದ್ಸರಿ ನಾನು ಕುರುಡು ಕಣ್ಣಿಲ್ವ ಅವನಿಗೆ? ಎಂತೆಂಥವ್ರು ಬಂದು ಬಿಜೆಪಿ ನನ್ನ ಜೊತೆ ಯಾಕೆ ಬಂದ್ರು? ಇವ್ರು ಕಂಡಿಲ್ಲ, ಇವ್ರು ಯಾರು ಅವ್ರಿಗೆ? ಇವರೇ ತಾನೇ ಅವನಿಗೆ ಗೆಲ್ಸಿದ್ದು. ಹಿಂಗ್ ಮಾತಾಡಿ ಏನಾರ ಚೀಟಿ ಹಂಚೋಕಿಲ್ಲ ಅಂತ ಮುಂದಿನ ಚುನಾವಣೆ ನನ್ ಗತಿ ಏನು, ಅವಂದಲ್ಲ. ಜ್ಞಾನೇಂದ್ರ ಇಲ್ಲಿ ಗೆಲ್ಬೇಕು ಅಂತ ನನ್ನ ಆಸೆ. ನಾನು ಹೆಂಗ್ ಒಪ್ಪಿಸ್ಲಿ ಇವ್ರನ್ನೆಲ್ಲ? ಅವ್ರದ್ದು ತಪ್ಪಾಯ್ತು ಅಂತ ಕಾಲಿಡಿಸ್ಬೇಕಾ? ಇನ್ನೊಂದ್ಸಲ ಹಂಗೆ ಹೇಳಲ್ಲಪ್ಪ ಅಂತ ಹೇಳ್ಬೇಕಾ ನಾನು? ಅವ್ರು ಹೇಳ್ಬೇಕಾ?
ಅವ್ರು ಇಲ್ಲ ಅಂತಾರೆ.
ಹೇಳ್ತಾರೆ ಸರ್. ಸಿದ್ದರಾಮಯ್ಯ ಎಷ್ಟು ಹೇಳಿಲ್ಲ ಸರ್, ಹೆಸರು ಹೇಳಿ. ರಾಜಕಾರಣಿಗಳು ರಾಜಕಾರಣ ಬೀಳೋದು ಸತ್ತ ಮೇಲೇನೆ, ಅಲ್ಲಿ ತನಕ ಬಿಡಲ್ಲ. ಅರ್ಥ ಆಯ್ತಾ? ಇದಿದ್ದಿದೆ ಸುಳ್ಳು ಸುಳ್ಳು ಸಿದ್ದರಾಮಯ್ಯಗಿಂತ ಸುಳ್ಳು ಎಲ್ಲರೂ ಇದಾರ. ಇತ್ತೀಚೆಗೆ ಯಡಿಯೂರಪ್ಪ ಅಲ್ಲ ದಾರಿಯಲ್ಲಿ ಉಂಟಾರೆ.
ನಿಮ್ಮ ಪಕ್ಷದ ಒಂದು ಇದೇನಿದೆ ಪಾಲಿಸಿದಲ್ಲಿ 75+ ಗೆ ಇಲ್ಲ ಅಂತ, 75+ ಗೆ ಇಲ್ಲ.
ಏನಿಲ್ಲ, ನನಗೆ 75 ಆಯ್ತು. ತಿಪ್ಪೇಸ್ವಾಮಿ ಚಿತ್ರದುರ್ಗ ಎಷ್ಟು ಅವ್ರಿಗೆ? ನನ್ಕಿಂತ ದೊಡ್ಡವರು. ಇವೆಲ್ಲ ವಾದಕ್ಕಷ್ಟೇ ಸರ್. ನಿಮಗೆ ತಪ್ಪಿಸ್ಬೇಕು ತಾನೆ, ನಿಮ್ಗೆ ತಪ್ಪಿಸೋದಿಕ್ ಮಾಡ್ತಾರೆ ಅಂತ ಕುತಂತ್ರ ರಾಜಕಾರಣ ಯಡಿಯೂರಪ್ಪನವ್ರು ಮಾಡ್ತಿದ್ರು, ಬೇರೆ ಇನ್ನೇನಲ್ಲ.